ಹಲೋ ಪ್ರಿಯ ಸ್ನೇಹಿತರೆ, ಏಯ್ಟೀನ್ Siddhi shree channel ನೋಡುವರೆಲ್ಲರಿಗೂ ಸ್ವಾಗತ. ನಾನು ಈ ಒಂದು ಅಕ್ಷಯ ತೃತೀಯ ಪೂಜಾ ವಿಧಿವಿಧಾನವನ್ನು ನಿಮಗೆ ಸಂಕ್ಷಿಪ್ತ ಸಂಕ್ಷಿಪ್ತವಾಗಿ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವ ಥರಪ್ಪ ಅಂತಂದ್ರೆ, ಈ ಪೂಜಾ ಈ ಅಕ್ಷಯ ತೃತೀಯ ಪೂಜಾ ವಿಧಾನದಲ್ಲಿ ಏನಾದರೂ ಸ್ವಲ್ಪ ನೀವು ವ್ಯತ್ಯಾಸ ಮಾಡಿದಲ್ಲಿ ನಿಮ್ಮ ಜೀವನದೊಳಗೆ ಈ ನಿಮ್ಮ ಧನಲಕ್ಷ್ಮಿ ಅಕ್ಷಯ ತೃತೀಯ ಅನ್ನೋ ಅಕ್ಷಯ ಅಂತ ಏನಿರುತ್ತಲ್ಲ, ದುಡ್ಡು ನಿಮ್ಮ ಮನೆಯಲ್ಲಿ ನಿಲ್ಲಲ್ಲ, ದುಡ್ಡಿನ ಒಂದು ಅಡಚಣೆ ನಿಮಗೆ ಕಂಟಿನ್ಯೂ ಆಗ್ತಾ ಇರ್ತೈತಿ, ಕಂಟಿನ್ಯೂ ದುಡ್ಡಿನ ಸಮಸ್ಯೆ ಬರ್ತಾನೆ ಇರ್ತೈತೆ ಅಂತ ಹೇಳ್ಬೋದು. ಅದಕ್ಕೆ ಈ ಒಂದು ಅಕ್ಷಯ ತೃತೀಯ ಅತ್ಯಂತ ಭಕ್ತಿ ಮತ್ತು ಶ್ರದ್ಧೆಯಿಂದ ಮಾಡುವಂಥ ಒಂದು ಪೂಜೆ ಇದೆ. ಈ ದಿನದ ಆಚರಣೆ ಅಪೂರ್ಣ ಆಗದಂಗೆ ನೋಡ್ಕೋಬೇಕಾಗ್ತತಿ. ಈ ಪೂಜಾ ವಿಧಿಯನ್ನು ವಿಧಾನವನ್ನು ನಾನು ನಿಮಗೆ ಈ ಒಂದು ವಿಷಯದಲ್ಲಿ ಈ ಒಂದು ವಿಡಿಯೋದಲ್ಲಿ ಹೇಳ್ತೇನೆ ನೋಡ್ರಿ. ಈ ಒಂದು ಮಂಗಳಕರ ದಿನದಂದ ಅಂದರೆ ಇದು ಬಹಳ ಮಂಗಳಕರವಾದ ದಿನ ಐತಿ ಅಕ್ಷಯ ತೃತೀಯ. ಬೆಳಗ್ಗೆ ಬೇಗನೆ ಎದ್ದು ನೀರಿನಿಂದ, ಪವಿತ್ರ ನೀರಿನಿಂದ ಸ್ನಾನ ಮಾಡ್ಬೇಕು. ಹಂಗೆ ಸ್ನಾನ ಮಾಡುವಾಗ ಒಂದು ಬಕೆಟ್ ನೀರಿನೊಳಗೆ ಗಂಗಾಜಲ, ಅಂದ್ರೆ ನೀವು ಹೊಳೆಯಿಂದ ತಂದಂಥ ನೀರನ್ನು ಅಥವಾ ಈ ನಿಮ್ಮ ಮಠ ಮಾನ್ಯಗಳಲ್ಲಿ ದೇವ್ ಅಲ್ಲಿ ಒಂದು ಪಾದೋದಕ ನೀರು, ಶುದ್ಧೋದಕ ನೀರನ್ನು ತಂದು ಈ ನಿಮ್ಮ ಗಂಗಾಜಲ ಸ್ನಾನ ಮಾಡುವಂಥ ನೀರಿನೊಳಗೆ ಹಾಕ್ಕೊಂಡು ಸ್ನಾನ ಮಾಡಬೇಕು. ಈ ದಿನ ತಾಜಾ ಬಟ್ಟೆಯನ್ನು ಸ್ವಚ್ಛಗೊಳಿಸಿ ಅಲಂಕಾರದ ಬಟ್ಟೆಯನ್ನು ಹಾಕ್ಕೋಬೇಕು. ಮತ್ತು ಈ ಸೂರ್ಯ ಮತ್ತು ಸೂರ್ಯದೇವನ ಅರ್ಘ್ಯವನ್ನು ಅರ್ಪಿಸಬೇಕು. ಸ್ವಲ್ಪ ಸಮಯದವರೆಗೆ ಧ್ಯಾನ ಮಾಡುವ ಶಾಂತ ಸ್ಥಳದಲ್ಲಿ ಕುಳಿತುಕೋಬೇಕು. ಇದು ಜ್ಞಾನ ಅಂತ ಅಂತೇಳಿ ನಾವು ವಿಚಾರ ಮಾ ಕರಿತೀವಲ್ಲ, ಅದಕ್ಕೆ ಜ್ಞಾನವನ್ನು ಮಾಡಬೇಕು. ಈ ಸಂಪೂರ್ಣ ಪೂಜೆಯನ್ನು ನೀವು ಹೃದಯದಲ್ಲಿ ಪ್ರಾಮಾಣಿಕವಾಗಿ ಮಾಡಲು ಸಂಕಲ್ಪ ಮತ್ತು ಪ್ರತಿಜ್ಞೆ ತೆಗೆದುಕೊಳ್ಬೇಕು. ನಾ ಇದನ್ನು ಮನಸ್ಪೂರ್ವಕವಾಗಿ ಮಾಡ್ತೀನಿ, ಇದನ್ನು ನಾನು ಬಹಳ ಶ್ರದ್ಧೆಯಿಂದ ಮಾಡ್ತೀನಿ ಅಂಥೇಳಿ ಪ್ರತಿಜ್ಞೆ ಮಾಡ್ಕೋಬೇಕಾಗ್ತದೆ ನೀವು ಮೊದಲ. ಮತ್ತು ಈ ಪೂಜೆ ಮಾಡುವಂಥ ಸ್ಥಳ, ಈ ನಿಮ್ಮ ಪೂಜಾ ರೂಮ್ ಇರ್ತೈತಲ್ಲ, ಅದನ್ನು ಭಾಳ ಪವಿತ್ರ ನೀರಿನಿಂದ ಗಂಗಾಜಲದಿಂದ ಸ್ವಚ್ಛಗೊಳಿಸಿ ಇಟ್ಕೋಬೇಕು. ಈ ಚೌಕ್ ಈ ನಿಮ್ಮ ದೇವ್ರ ಕೋಲಿ ತಾಜಾ ದೇವ್ರ ಕೋಲಿ ಒಳಗೆ ಒಂದು ಚೌಕರ ಪಳಿ ಇರ್ತೈತಲ್ಲ, ಕುಂದ್ರು ಪಳಿ ಅಂತೀವಿ ಅಥವಾ ಹಲಿಗೆ ಅಂತೀವಿ, ಒಂದೊಂದು ಕಡೆ ಒಂದೊಂದು ರೀತಿಯಿಂದ ಹೇಳ್ತಾರೆ. ಆ ಚೌಕಿಯನ್ನು ತಾಜಾ ಹಳದಿ ಬಟ್ಟೆಯಿಂದ ಮುಚ್ಚಬೇಕು. ಅಂದ್ರೆ ಆ ಪಳಿ ಮೇಲೆ ಒರೆಸಿ ಸ್ವಚ್ಛ ಮಾಡಿದಂಥ ಪಳಿ ಮೇಲೆ ಒಂದು ತಾಜಾ ಹಳದಿ ಬಟ್ಟೆಯನ್ನು ಹಾಕಿ ಮತ್ತು ಅದ್ರ ಮೇಲೆ ಒಂದು ಗಣೇಶನ ವಿಗ್ರಹ, ಒಂದು ವಿಷ್ಣು ಮತ್ತು ಒಂದು ಲಕ್ಷ್ಮೀ ದೇವಿಯ ವಿಗ್ರಹವನ್ನು ಇರಿಸಿ, ಲಕ್ಷ್ಮೀ ದೇವಿಯ ವಿಗ್ರಹವನ್ನು ವಿಷ್ಣುವಿನ ಎಡಭಾಗದಲ್ಲಿ ಇರ್ಬೇಕು ಇರಿಸ್ಬೇಕು. ಮತ್ತು ಇದನ್ನ ಏನಾದರೂ ತಪ್ಪಿ ನೀವು ಉಲ್ಟಾ ಇಟ್ರಪ್ಪ ಅಂತಂದ್ರೆ ನಿಮ್ಗೆ ಅಪ್ಪಿ ತಪ್ಪಿ ಉಲ್ಟಾ ಇಡಬೇಡ್ರಿ. ಯಾಕಂದ್ರೆ ವಿಷ್ಣುವಿನ ಒಂದು ಈ ಲಕ್ಷ್ಮೀ ವಿಗ್ರಹವನ್ನು ಎಡಭಾಗದಲ್ಲಿನೇ ಇರಿಸ್ಬೇಕಾಗ್ತತಿ. ಎಡಭಾಗದಲ್ಲಿ ಇಡಲಿಲ್ಲ ಅಂತಂದ್ರೆ ನಿಮಗೆ ಈ ಒಂದು ಲಕ್ಷ್ಮಿ ಒಲಿಯುವುದಿಲ್ಲ. ಚೌಕಿಯ ಬಲಕ್ಕೆ ತುಪ್ಪ ಅಥವಾ ಎಣ್ಣೆ ದೀಪವನ್ನು ಹಚ್ಚಿ ಬೆಳಗಿಸಿಡ್ಬೇಕು. ಅಂದ್ರೆ ನೀವು ಸೆಮೆ ಹಚ್ತೀವಲ್ಲ, ಸೆಮೆಯನ್ನು ಹಚ್ಚಿಡಬೇಕು. ಸಿಂಧೂರದಿಂದ ಸ್ವಸ್ತಿಕವನ್ನು ಮಾಡುವಾಗ ಕಲಶವನ್ನು ತೆಗೆದುಕೊಂಡು ಅದರ ಮೇಲೆ ಅರಿಶಿನ ಮತ್ತು ಹಚ್ಚಿ ಕಲ ಸ್ವಸ್ತಿಕನ್ನು ಬರಿಬೇಕು. ಒಂದು ಕಲಶವನ್ನು ತಗೊಂಡು, ಅಂದ್ರೆ ಒಂದು ಚರಿಗೆ ಅಥವಾ ನಿಮ್ಮ ಮನೆಯೊಳಗೆ ಸಣ್ಣ ಕಲಸಿ ಇರ್ತಾವಲ್ಲ ಅವನ್ನ ಆ ಕಲಸಿ ತುಂಬ ನೀರು ತುಂಬಬೇಕು. ಅದಕ್ಕೆ ಕುಂಕುಮ ಮತ್ತು ಅರಿಶಿಣವನ್ನು ಸೇರಿಸಿ ಕಲಸದ ಮೇಲೆ ನಾಣ್ಯವನ್ನು ಸೇರಿಸಿ ಕಲಸದ ಮೇಲೆ ತೆಂಗಿನಕಾಯಿಯನ್ನು ಹಾಕುವಾಗ ಅದರಲ್ಲಿ ಸ್ವಲ್ಪ ಮಾವಿನ ಎಲೆಯನ್ನು ಹಾಕಿ ಅದಕ್ಕೆ ತೆಂಗಿನಕಾಯಿಯನ್ನು ಕಲಸವನ್ನು ರೆಡಿ ಮಾಡ್ಕೋಬೇಕು. ಅಂದ್ರೆ ಈ ನೀರು ತುಂಬಿ ಆ ಕಲಸನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀರಿ, ಅದ್ರ ಮೇಲೆ ಸ್ವಸ್ತಿಗೆ ಬರಿಬೇಕು. ಸ್ವಸ್ತಿಕ್ ಮೇಲೆ ಒಂದು ತೆಂಗಿನಕಾಯಿ ಇಡ್ಬೇಕಾದ್ರೆ ವೀಳ್ಯದೆಲೆಯನ್ನು ಐದಾದರೂ ಇಟ್ಕೊಳ್ರಿ. ಅಥವಾ ನಮ್ಗೆ ವೀಳ್ಯದೆಲೆ ಇಲ್ಲಪ್ಪ ಅಂತಂದ್ರೆ ಈ ಮಾವಿನ ಎಲೆಯನ್ನು ಯಾವುದೇ ಹರಿಲಾರ್ದ ಸ್ವಚ್ಛವಾದಂಥ ಶುದ್ಧವಾದಂಥ ಎಲೆಗಳನ್ನು ಒಂದು ಹನ್ನೊಂದು ಎಲೆಗಳನ್ನು ಇಡ್ರಿ. ಇಟ್ಟು ಆ ಕಲಶವನ್ನು ತಯಾರು ಮಾಡ್ಕೊರಿ. ಪೂರ್ಣ ಈ ಕಲಶವನ್ನು ಆ ಚೌಕ ಮಣಿ ಮೇಲೆ ಏನು ಹಳದಿ ವಸ್ತ್ರ ಹಾಸಿಟ್ಟಿರ್ತಿರಲ್ಲ ಅದ್ರ ಮೇಲೆ ಇಡ್ರಿ. ಆನಂತರ ಪೂಜೆ ಪ್ರಾರಂಭಿಸಲು ಗಣೇಶನ ಆಹ್ವಾನಿಸ್ಕೋಬೇಕು. ಅವನ ಆಶೀರ್ವಾದ ಪಡೆದು ಅವನಿಗೆ ಹಣ್ಣು ಹೂಗಳನ್ನು ಅಕ್ಷತೆ ಇವೆಲ್ಲವನ್ನು ಅರ್ಪಿಸಿ ನಂತರ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪ್ರಾರ್ಥಿಸಿ ಅವರಿಗೆ ಮೌಲ್ಯ ಕುಂಕುಮ ಅಕ್ಷತೆ ಹೂವನ್ನು ಅರ್ಪಿಸಿ ಲಕ್ಷ್ಮೀ ದೇವಿಗೆ ಸಿಂಧೂರವನ್ನು ಹಾಕುವಾಗ ಭಗವಾನ್ ವಿಷ್ಣುವಿಗೆ ಜಾಣವನ್ನು ಅರ್ಪಿಸಬೇಕು. ಮತ್ತು ಇನ್ನು ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಸಮಾಧಾನಪಡಿಸಲು ಮಂತ್ರವನ್ನು ಪಠಿಸಿ ಮತ್ತು ನೈವೇದ್ಯವನ್ನು ಅರ್ಪಿಸಿ ಆ ಈ ವಿಷ್ಣು ಶ್ಲೋಕ ಅಂತ ಹೇಳಿ ನಿಮಗೆ ಸಿಗ್ತೈತೆ, ಆ ವಿಷ್ಣು ಶ್ಲೋಕವನ್ನು ಹೇಳ್ಕೋಬೇಕು. ಆಚರಣೆ ಮುಗಿಸಲು ಆರತಿ ಮತ್ತು ಈ ಒಂದು ಪೂಜೆ ಮುಕ್ತಾಯಕ್ಕೆ ಆರತಿ ಮುಗಿಸಿ ಆರತಿ ಮಾಡಿ ಸಂತೋಷ ಸಮೃದ್ಧಿ ಜೀವನ ಇರಲಿ ಅಂತ ಹೇಳಿ ಆ ಒಂದು ವಿಷ್ಣು ಮತ್ತು ಭಗವಾನ್ ವಿಷ್ಣು ವಿಘ್ನೇಶ್ವರ ಆ ಲಕ್ಷ್ಮೀ ತಾಯಿಯಲ್ಲಿ ಬೇಡ್ಕೊಂಡ್ರಪ್ಪ ಅಂತಂದ್ರೆ ನಿಮ್ಮ ಜೀವನದೊಳಗೆ ಯಾವತ್ತಿಗೂ ಈ ಹಣದ ಕೊರತೆ ಆಗೋದಿಲ್ಲ ಅಂತ ಹೇಳ್ತಾ, ವಿಶೇಷವಾಗಿ ಈ ವಿಷ್ಣು ವಿಘ್ನೇಶ್ವರ ಮತ್ತು ಲಕ್ಷ್ಮೀ ಇವ್ರ ಜೊತೆಗೆ ಈ ಒಂದು ಕುಬೇರನ ಫೋಟೋ ಇದ್ರಪ್ಪ ಅಂತಂದ್ರೆ ಅದನ್ನು ಕೂಡ ಇಟ್ಟು ಪೂಜೆ ಮಾಡಿದ್ರಪ್ಪ ಅಂತ ಇನ್ನೂ ಒಳ್ಳೆಯದಾಗ್ತೈತೆ ನೋಡಿ ಹೇಳ್ತಾ ನೋಡಿರಿ ಸ್ನೇಹಿತರೆ. ಈ ನಾನು ಹೇಳಿದ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.